ಇಲ್ಲಿ ದೊಡ್ಡ ಕೆಡಿತಿತ್ತು ಕೆಳಗೆ ಹೋತಿತ್ತಲ್ಲ ಈಗ. ಶೇ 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 ಯಪ್ಪ ಪಾಪ, ಇಷ್ಟು ದೊಡ್ಡ ಜಾಗ ಬೆಂಕಿಗೆ ಆಹುತಿಯಾಗಿದೆ. ಆದರೆ ಇಲ್ಲಿ ಬಗ್ಗು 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 ಅಲ್ಲ, ಇದೆಂತ ಇವತ್ತಿನಲ್ಲಿ ನೋಡಲ್ಲ ನಾನು. ಓ, ಬಾವಿ ಇಲ್ಲಿ ತೋಡೋ ಪ್ರಯತ್ನ ಆಗದಲ್ಲ ಮರೆ. ಅಜಪ್ಪ ಎಲ್ಲಾರು ಹಿಡಿದಿದ್ದ ಮ್ಯಾನ್ ಹೋಗದ ಅಜಪ್ಪ? ಹಾಂ,
ಇದು ಇಲ್ಲ ಸೀದಾ ಡೈರೆಕ್ಟ್ ಮ್ಯಾನ್
ಫಾರೆಸ್ಟ್ ಜಾಗ ಹೋಗದೆ? ಫಾರೆಸ್ಟ್ ಜಾಗ
ಮ್ಯಾನ್ ಹೋಗೋರು ಮ್ಯಾನ್ ಡೈರೆಕ್ಟ್
ಮ್ಯಾನ್ ಫಾರೆಸ್ಟ್ಗೆ ಹೋಗೋದೆ ಜಾ ಬೆಂಕಿ.
ದಾರಿಯಲ್ಲಿ ಹೋಗೋದೆ ಮ್ಯಾನ.
ಅಲ್ಲಿ ಹಿಡಿತದೆ, ಹಿಡಿತಿ ಇಲ್ದಿರ ಬ್ಯಾಡವಾ, ಹಿಡಿತದ ಮತ್ತೆ.
ಅಲ್ಲ, ಈಗ ನುಂಗೋಯ್ತವೆ, ಹೋಗಿತ್ತೆ ಅದಲ್ಲ ಮತ್ತೆ ಬೆರ್ಕಿದ್ರೆ.
ಅಂದಣ ಮ್ಯಾಲರಿಗೆ ಹೋಗ್ಬರೋವ. ಇಲ್ಲಿ ದೊಡ್ಡ ಸೌದಿಗೆ ಹಿಡ್ಕೊಂಡದೆ. ಬಗ್ಗು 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 ಫುಲ್ ಬಗ್ಗು ಫುಲ್ ಬಗ್ಗು. ಹಾಂ ಹಾಂ, ಒಂಚೂರು ಬಗ್ಗು ಒಂಚೂರು ಬಗ್ಗು ಒಂಚೂರು. ಹಾಂ ಹಾಂ. ಎಸ್. ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ಮ ಚಾನಲ್ನ ಮತ್ತೊಂದು ವೀಡಿಯೋಕ್ಕೆ ಸ್ವಾಗತ. ಸ್ನೇಹಿತರೆ, ಈಗ ನಮ್ಮೂರಲ್ಲಿ ಒಂದು ಚಿಕ್ಕದಾದಂಥ ಕಾಡಿದೆ. ಸೊ ಆ ಕಾಡಲ್ಲಿ ಇದ್ದೇನೆ. ಯಾಕಂದರೆ ಈ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಬೇಸಿಗೆಯಲ್ಲಿ ಹೆಚ್ಚಾಗಿ ಕಾಡ್ಗಿಚ್ಚು ಕಾಣಿಸ್ಕೊಳ್ಳುತ್ತೆ. ಅದರಲ್ಲೂ ದೊಡ್ಡ ದೊಡ್ಡ ಅಭಯಾರಣ್ಯಗಳಲ್ಲಿ ಸ್ವಾಭಾವಿಕವಾಗಿ ಕಾಡ್ಗಿಚ್ಚು ಕಾಣಿಸ್ಕೊಳ್ಳುತ್ತೆ. ಆದರೆ ಚಿಕ್ಕ ಅರಣ್ಯಗಳಲ್ಲಿ, ಇಂಥ ಚಿಕ್ಕ ಚಿಕ್ಕ ಅರಣ್ಯಗಳಲ್ಲಿ ಹೆಚ್ಚಾಗಿ ಮನುಷ್ಯನ ಒಂದು ತಪ್ಪಿನಿಂದಾಗಿ ಇಂಥ ಒಂದು ಕಾಡ್ಗಿಚ್ಚು ಕಾಣಿಸ್ಕೊಳ್ಳುತ್ತೆ. ಇಲ್ಲಿ ಒಂದಷ್ಟು ಬೇರೆ ಬೇರೆ ಕಾರಣಕ್ಕೆ ಬೆಂಕಿ ಹೊತ್ಕೊಂಡಿರ್ಬೋದು. ಯಾಕಂದರೆ ಕೆಲವೊಬ್ಬರು ಈ ಕಾಡಲ್ಲಿ ಟೈಮ್ ಪಾಸ್ಗಂತ ಅಲಿತಾರೆ. ಸೊ ಅವರು ಬೀಡಿ ಸೇದು ಅಥವಾ ಸಿಗರೇಟನ್ನು ಸೇದು ಅದರ ಕೊನೆಯ ಭಾಗ ಏನಿದೆ ಅದು ಹಾಕಿದಾಗ ಇಂಥ ಒಂದು ಕಾಡ್ಗಿಚ್ಚು ಸೃಷ್ಟಿ ಆಗೋಕ್ಕೆ ಸಾಧ್ಯತೆ ಇದೆ. ಆದರೆ ಇಂಥ ಕಾಡಲ್ಲಿ ಸಾಕಷ್ಟು ಪ್ರಾಣಿ ಪಕ್ಷಿಗಳು ವಾಸ ಮಾಡ್ತಾ ಇರ್ತದೆ. ಸೊ ಈ ರೀತಿಯಾಗಿ ಅವರು ಮಾಡುವಂಥ ತಮಾಷೆಗಾಗಲಿ ಮತ್ತೊಂದಕ್ಕಾಗಲಿ ಅವರು ಅಥವಾ ಬೇಜವಾಬ್ದಾರಿತನದಿಂದ ವರ್ತಿಸಿದಾಗ ಕಾಡು ಸುಮಾರು ನೋಡಿ ಇಲ್ಲಿ ಏನಿಲ್ಲ ಅಂತಂದರೆ ಒಂದು ಎಂಟತ್ತು ಎಕರೆ ಕಾಡಿಗೆ ಬೆಂಕಿ ಬಿದ್ದಿದೆ. ಸೊ ಅಲ್ಲಿಗೆ ಅಲ್ಲಿ ವಾಸ ಮಾಡುವಂಥ ಪ್ರಾಣಿ ಪಕ್ಷಿಗಳಿಗೂ ತುಂಬ ಹಾನಿಯಾಗುತ್ತೆ. ಎಲ್ಲ ಕಡೆ ಹೊಗೆ ಕ್ರಿಯೇಟ್ ಆಗಿದೆ. ಅಂದರೆ ಈಗಷ್ಟೇ ನಾವು Fire ಇಂಜಿನನ್ನು ಕರೆಸಿ ಈ ಒಂದು ಬೆಂಕಿಯನ್ನು ನಂದಿಸುವಂಥ ಪ್ರಯತ್ನ ಮಾಡಿದ್ವಿ. ಒಂದಷ್ಟು ಮಟ್ಟಿಗೆ ಬೆಂಕಿ ನಂದಿದೆ. ಆದರೂ ಎಲ್ಲೆಲ್ಲ ಮತ್ತೆ ಬೆಂಕಿ ಬೆಂಕಿ ಹಾಗೆ ಬೂದಿ ಅಡಿಗಿದೆ ಮತ್ತು ಅದು ಗಾಳಿ ಸಲುವಾಗಿ ಎಷ್ಟೊತ್ತಿಗೆ ಬೇಕಾದರೂ ಮತ್ತೆ ಕ್ರಿಯೇಟ್ ಆಗ್ಬೋದು. ನೋಡಿ, ಆ ಬೆಂಕಿ ಅಲ್ಲೆಲ್ಲ ಹರಡ್ಕೊಂಡಿದೆಯಂತೆ. ಮಾಡ್ತಾವ್ರೆ. ನಾವು ಮನುಷ್ಯರಾದವರು ಸ್ವಲ್ಪ ಜವಾಬ್ದಾರಿಯಿಂದ ವರ್ತಿಸಬೇಕಾಗತ್ತೆ. ಯಾಕಂದರೆ ನಾವು ಮಾಡುವಂಥ ಚಿಕ್ಕ ತಪ್ಪು ಮೂಕ ಪ್ರಾಣಿಗಳ ನಾಶಕ್ಕೆ ಕಾರಣ ಆಗುತ್ತೆ. ಸದ್ಯಕ್ಕೆ ಮರ ರೋಧಿಸಲ್ಲ ಯಾವುದೇ ಕಾರಣಕ್ಕೂ. ಅದು ತನಗೇನಾದರೂ ಆದರೆ ಹತ್ತು ಅದನ್ನು ತೋಡ್ಕೊಳ್ಳಲ್ಲ. ಆ ಸಲುವಾಗಿ ದೊಡ್ಡ ಪ್ರಮಾಣದಲ್ಲಿ ಆ ನೋವು ಯಾರಿಗೂ ಗೊತ್ತಾಗಲ್ಲ. ಈ ಪ್ರಾಣಿ ಪಕ್ಷಿಗಳು ಅದರ ಅಳಲನ್ನು ಯಾರೂ ಕೂಡ ಕೇಳಿಸ್ಕೊಳ್ಳಲ್ಲ. ಬಟ್ ಯಾವ ಮಟ್ಟಿಗೆ ಅದಕ್ಕೆ ತೊಂದರೆ ಆಗುತ್ತೆ ಅಂತ ಹೇಳೋದು ನಿಮ್ಗೆ ಇಲ್ಲಿ ಗೊತ್ತಾಗುತ್ತೆ. ಇಲ್ಲಿ ಹಾವಿದೆ, ಆಮೇಲೆ ನರಿ ಇದೆ, ಹಂದಿ ಇದೆ, ಜೊತೆಗೆ ಮುಳ್ಳಂದಿ, ಗಿ ಪಕ್ಷಿಗಳಂತೂ ರಾಶಿಯಾಗಿದೆ. ಬೇಕಾದಷ್ಟು ಬೇರೆ ಬೇರೆ ಜಾತಿಯ ಪ್ರಾಣಿ ಪಕ್ಷಿ ಇಲ್ಲಿ ವಾಸ ಮಾಡುತ್ತೆ. ಇಲ್ಲಿ ದೊಡ್ಡ ಕೆಡಿತಿತ್ತು, ಕೆಳಗೆ ಹೋಗ್ತಿತ್ತಲ್ಲ ಈಗ. ಶೇ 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 ಹೋಯ್ತು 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 ಹೋಯ್ತು, ಆಗೋದಿಲ್ಲಲ್ಲ. ಇಲ್ಲಿ ಏನೂ ಮಾಡೋಕ್ಕಾಗದಿರುವಂಥ ಸ್ಥಿತಿ ಇಲ್ಲಿ. ಅದ ಕಾಲು ಕಾಲು ಯಪ್ಪ. ಸ್ನೇಹಿತರೆ ನೋಡಿ, ಯಾರೋ ಒಬ್ಬರು ಮಾಡುವಂಥ ಕೆಲಸಕ್ಕೆ ಇಲ್ಲಿ ಪಾಪ ಎಷ್ಟು ಕಷ್ಟಪಡ್ತಿದ್ದಾರೆ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು. ಪ್ರತಿಯೊಬ್ಬರು ಬೆಂಕಿ ನಂದಿಸುವಂಥ ಕಾರ್ಯದಲ್ಲಿ ತೊಡ್ಕೊಂಡಿದ್ದಾರೆ ಎಲ್ಲರೂ. ಆದರೂ ಕೂಡ ಅದು ಬೆಂಕಿ ನಂದಿಸೋಕ್ಕಾಗ್ತಾ ಇಲ್ಲ, ಯಾಕಂದರೆ ಗಾಳಿ ತುಂಬ ಜೋರಾಗಿದೆ. ಇಷ್ಟು ದೊಡ್ಡ ಜಾಗ ಬೆಂಕಿಗೆ ಆಹುತಿಯಾಗಿದೆ. ಆದರೆ ಇಲ್ಲಿ ಮರಗಿಡಗಳು ಇರಲಿಲ್ಲ. Like ಪ್ಲೇನ್ ಆದಂಥ ಜಾಗ ಮತ್ತು ಇಲ್ಲಿ ಕರಡ ಅನ್ನುವಂಥ ಒಂದು ಜಾತಿಯ ಹುಲ್ಲು ಬೆಳೆಯುತ್ತೆ ಯಾವಾಗಲೂ. ಸೊ ಆ ಹುಲ್ಲು ಈ ಟೈಮಲ್ಲಂತೂ ಪೂರ್ತಿಯಾಗಿ ಒಣ್ಕೊಂಡಿರುತ್ತೆ ಬೆಂಕಿಗೆ, ಮತ್ತು ಈ ಗಾಳಿ ಜೊತೆ ಆದಾಗ ಬೆಂಕಿ ಅತ್ಯಂತ ತ್ವರಿತವಾಗಿ ಹಿಡ್ಕೊಂತ ಹೋಗುತ್ತೆ. ಸೊ ಇಲ್ಲಾಗಿದ್ದು ಇದೆ. ಮತ್ತು ಕೆಳಗಡೆ ಭಾಗದಲ್ಲಿ ಮನೆ ಕೂಡ ಇದೆ. ಆ ಸಲುವಾಗಿ ಆ ಮನೆಯವ್ರಿಗೂ ಕೂಡ ಈ ಒಂದು ಬೆಂಕಿಯ ಕಾರಣಕ್ಕೆ ತೊಂದರೆ ಆಗ್ತಾ ಇದೆ. ಒಂದು ಕಡೆ ಜೋರಾಗಿ ಹೊಗೆ ಏಳ್ತಾ ಇದೆ. ಅಲ್ಲ, ಇದೆಂತ ಇವತ್ತು ನೋಡಲ್ಲ ನಾನು. ಓ, ಬಾವಿ ಇಲ್ಲಿ ತೋಡೋ ಪ್ರಯತ್ನ ಆಗದಲ್ಲ ಮರೆ?
ಮಾಡೋದು ಅವಾಗ ಸುಮಾರು ಈ ಥರದ್ದು ಮ್ಯಾಂಗನೀಸ್ ತಗೋಕಿರ ಅಂತ ಹೇಳಿ.
ಹೌದಾ? ಸುದ್ದಿಯಾ? ನೋಡಿ, ಇಲ್ಲಿ ಒಂದು ಛತ್ರಿ, ಇದು ಕೂಡ ಬೆಂಕಿಗೆ ಆಹುತಿ ಆಗಿದೆ ನೋಡಿ. ಸ್ನೇಹಿತರೆ, ಇವತ್ತು ಈ ಒಂದು ವಿಡಿಯೋ ಮಾಡ್ತಾ ಇರುವಂಥ ಉದ್ದೇಶ ಅಂತಂದರೆ, ಯಾರಾದರೂ ಪರ್ಪಸ್ಲಿ ಈ ರೀತಿಯಾಗಿ ಬೆಂಕಿ ಯಾರಾದರೂ ಹಚ್ಚಿದ್ರೆ ಮುಂದೆ ಇಂಥ ಪ್ರಮಾದ ಮಾಡದೇ ಇರಲಿ. ಯಾಕಂದರೆ ಅವ್ರು ಮಾಡಿದಂಥ ಒಂದು ಪ್ರಮಾದ ಅವ್ರಿಗೆ ಗೊತ್ತಾಗಲಿ ಅನ್ನೋ ಸಲುವಾಗಿ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಅಟ್ಲೀಸ್ಟು ಇದು ನಮ್ಮ ಭಾಗಕ್ಕೆ ಮಾತ್ರ ಸೀಮಿತವಾದಂಥ ಒಂದು ವಿಷಯ ಅಲ್ಲ, ಎಲ್ಲ ಭಾಗದಲ್ಲೂ ಹೀಗೆ. ಆದರೆ ಯಾವುದೇ ಜವಾಬ್ದಾರಿ ಇಲ್ಲದೆ ಕಾಡಂಚಲ್ಲಿ ಬೇರೆ ಬೇರೆ ಕಾರಣಕ್ಕೆ ಬೆಂಕಿ ಇಡುವಂಥ ಪ್ರಯತ್ನಗಳಾಗುತ್ತೆ. ಚಿಕ್ಕದಾಗಿ ಶುರುವಾಗುವಂಥ ಬೆಂಕಿ ಇಷ್ಟು ಗಾಢ ಪ್ರಮಾಣದಲ್ಲಿ ಚಾಚಿಕೊಳ್ಳುತ್ತೆ. ಆಹಾ ಹಾ, ಗೇರಣ್ಣು ಗೇರಣ್ಣು. ಸ್ನೇಹಿತರೆ, ಇದು ನಮ್ಮೂರಲ್ಲಿ ಹೊತ್ಕೊಂಡಂಥ ಒಂದು ಕಾಡ್ಗಿಚ್ಚಿನ ಕುರಿತಾದಂಥ ವಿಡಿಯೋ. ದಯವಿಟ್ಟು ಇಂಥ ಒಂದು ಕಾಡ್ಗಿಚ್ಚಿಗೆ ಯಾರೂ ಕೂಡ ಕಾರಣ ಆಗಬೇಡಿ. ಯಾಕಂದರೆ ಇದರಿಂದ ಆಗುವಂಥ ಪರಿಣಾಮ ಒಂದೆರಡಲ್ಲ, ತುಂಬ ಕೆಟ್ಟ ರೀತಿಯಾಗಿ ಪರಿಣಾಮ ಬೀರುತ್ತೆ. ಒಂದು ಕಡೆ ಇಡೀ ಸಿಬ್ಬಂದಿ ವರ್ಗ, ಅರಣ್ಯ ಇಲಾಖೆಯ ಸಿಬ್ಬಂದಿ ವರ್ಗ ಅಲ್ಲಿ ಬೆಂಕಿ ನಂದಿಸುವಂಥ ಪ್ರಯತ್ನ ಮಾಡ್ತಾ ಇದೆ. ಅವರು ಯಾವ ಮಟ್ಟಿಗೆ ಅದರಲ್ಲಿ ಇನ್ವಾಲ್ವ್ ಆಗ್ತಾರೆ ಅಂತ ಹೇಳಿದ್ರೆ, ಅವ್ರಿಗೆ ಕಾಲಡಿಗೆ ಬೆಂಕಿ ಬಂದು ಹೊತ್ತಿದ್ರೂ ಕೂಡ ಗೊತ್ತಾಗಲ್ಲ. ಇದರಿಂದಾಗಿ ಕೆಲವೊಂದಷ್ಟು ಭಾಗದಲ್ಲಿ ತುಂಬ ಜನ ಸುಟ್ಕೊಂಡಿರುವಂಥ ಘಟನಾವಳಿಗಳು ಕೂಡ ಸಂಭವಿಸಿದೆ. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.